ನಮಸ್ತೆ ವೀಕ್ಷಕರೇ, ಇವತ್ತು ನಮ್ಮ ಸ್ಟುಡಿಯೋಕ್ಕೆ ಒಬ್ಬರು ವಿಶೇಷವಾದ ವ್ಯಕ್ತಿ ಬಂದಿದ್ದಾರೆ. ಅಂದರೆ ಇವರು ಮದುವೆ ಆಗಿ 80 ವರ್ಷದಲ್ಲಿ ಒಂದು ಮಗುಗೆ ಜನ್ಮ ನೀಡಿದ್ದಾರೆ, ಅಪ್ಪ ಆಗಿದ್ದಾರೆ ಇವರು. ಇಷ್ಟು ಟೈಮು, ಇಷ್ಟು ಗ್ಯಾಪ್ ಯಾಕೆ ತಗೊಳ್ತು, ಎಷ್ಟು ಏಜಲ್ಲಿ ಇವರು ಮದುವೆ ಆದರು, ಮತ್ತು ಏನು ಪ್ರಾಬ್ಲಮ್ ಈ ಥರ ಆಯಿತು ನೋಡೋಣ, ಒಂದು ಸ್ವಲ್ಪ ತಿಳ್ಕೊಳ್ಳೋಣ ಬನ್ನಿ. ಮುಂಡ್ರಿ ಅವ್ರಿಗೆ ನಮಸ್ತೆ. ನಮಸ್ತೆ ಮುಂಡ್ರಿಗೆ ಅವರೇ.
ನಮಸ್ತೆ ನಮಸ್ತೆ.
ನೀವೀಗ ಒಂದು 80 ವರ್ಷಕ್ಕೆ ಒಂದು ಮಗುನ ಮಾಡಿದ್ದೀರಾ. ಏನು ಇಷ್ಟೊಂದು ಗ್ಯಾಪಲ್ಲಿ ಏನು ಪ್ರಾಬ್ಲಮ್ ಆಯಿತು? ನಿಮ್ಗೆ ಎಷ್ಟು ಏಜಿಗೆ ಮದುವೆ ಆಗಿತ್ತು ನೀವು?
ನಾನು ಮದುವೆ ಆಗಿದ್ದು ಲೇಟು. ಲೇಟು ಅಂದರೆ 55 ವರ್ಷಕ್ಕೆ ನಂದು ಮದುವೆ ಆಯಿತು.
55 ವರ್ಷಕ್ಕೆ ನಿಮ್ದು ಮದುವೆ ಆಗಿದೆ.
55 ವರ್ಷಕ್ಕೆ ಮದುವೆ ಆಯಿತು. ಅಂದರೆ ನಮಗೂ ಸ್ವಲ್ಪ ನಾಲ್ಕೈದು ಜನ ಅಕ್ಕ ತಂಗಿದಿರಿದ್ದಾಗ ಅವರಿಗೆಲ್ಲ ಮದುವೆ ಮಾಡಿ ಕೊಟ್ಟು ನಾನು ಮದುವೆ ಮಾಡಬೇಕಿತ್ತು, ನಾನು ಮದುವೆ ಆಗಬೇಕಿತ್ತು. ಎಲ್ಲ ಜವಾಬ್ದಾರಿ ನನ್ನ ಮೇಲೇನೆ ಇತ್ತು, ಮನೆದು ಈ ಕಡೆ ಎಲ್ಲ. ಎಲ್ಲರನ್ನೂ ಮದುವೆ ಮಾಡಿಕೊಡುವಾಗ ನಮಗೆ ಸ್ವಲ್ಪ ಏಜ್ ಆಯಿತು. ಮದುವೆಗೆ ಮುಂಚೆ ಸ್ವಲ್ಪ ಆಟ ಆಡಿದ್ವಿ, ಅಂದರೆ ಮದುವೆ ಆಗಿಲ್ಲ ಅನ್ನೋ ಒಂದು ಕೊರತೆ ಬಿಟ್ಟರೆ ಮದುವೆ ಆದ್ಮೇಲೆ ಏನಾಗಬೇಕಿತ್ತು
ಅಂದ್ರೆ ಮದುವೆ ಆಗಕ್ಕಿಂತ ಮೊದಲೇ ನಿಮ್ಗೆ ಬಹಳ ಅನುಭವ.
ಅನುಭವ ಅಂದರೆ ಮದುವೆ ಆಗೋ ಟೈಮಲ್ಲಿ, ಮದುವೆ ಆಗಿದ್ಮೇಲೆ ಏನಾಗಬೇಕಿತ್ತು ಅದೆಲ್ಲ ಮದುವೆಗೆ ಮುಂಚೆನೆ ನಮ್ದೆಲ್ಲ ಅವಾಗ.
ಫಿಟ್ನೆಸ್ ಇತ್ತು, ಒಳ್ಳೆ ಬಾಡಿ.
ಫಿಟ್ನೆಸ್ ಇತ್ತು. ಈ ಮೊಬೈಲ್ ಇರಲಿಲ್ಲ, ಬರೀ ಕಾಡಿತ್ತು, ಮನೆಗಳಿರ್ಲಿಲ್ಲ. ಹಂಗಾಗಿ ಆ ಕಡೆ ಈ ಕಡೆ ಬರ್ತಾರೆ ಅನ್ನೋ ಭಯನೂ ಇಲ್ಲ. ಒಂಥರ ಏನೋ ಒಂಥರ ಖುಷಿ ಅವಾಗ. ಮೊಬೈಲು ಇರಲಿಲ್ಲ. ಯಾರಾದ್ರೂ ಬಂದು ನೋಡಿದ್ರು ಅವರು ಒಬ್ಬರೊಬ್ಬರಿಗೆ ಏನಾದ್ರು ಫೈಟ್ ಮಾಡಿ ನಾವು ಎದುರಿಸ್ತಿದ್ವು. ಆಮೇಲೆ ಮೊಬೈಲ್ ಇಲ್ಲಲ್ಲ, ಅಲ್ಲೋ ಇಲ್ಲಿ ಒಬ್ಬ ಸಿಕ್ಕಾಕೊಂಡಿದ್ದಾನೆ ಮಾರ್ಯ, ಪ್ರಚಾರ ಆಗ್ತಿಲ್ಲ, ಇಲ್ಲೊಬ್ಬ ಸಿಕ್ಕಾಕೊಂಡಿದ್ದಾನೆ ಬಾರೋ ಮಚ್ಚ.
ಪ್ರಚಾರ ಆಗ್ತಿರ್ಲಿಲ್ಲ. ಇವಾಗೆಲ್ಲ ಬಹಳ ಮೀಡಿಯಾಗಳು ಬಂದು ಭಯಂಕರ ಪ್ರಚಾರ ಆಗ್ತದೆ.
ಪ್ರಚಾರ ಆಗ್ತದೆ. ಮುಂಚೆ ಪ್ರಚಾರ ಇರಲಿಲ್ಲ.
ಸರಿ, ಈಗ ನೀವು 55 ವರ್ಷಕ್ಕೆ ಮದುವೆ ಆದ್ರಲ್ಲ, ಏನು ನಿಮ್ಗೆ ಮಕ್ಕಳಾಗ್ಲಿಲ್ಲ?
ನನಗೆ ಮಕ್ಕಳಾಗ್ಲಿಲ್ಲ ಅನ್ನೋ ದೊಡ್ಡ ಸ್ಟೋರಿ ಅದು. ಏನಂದ್ರೆ, ನನಗೆ ಮದುವೆ ಆಗಿ ಆಗಿ ಮಕ್ಕಳಾಗದೇ ಇರೋದಕ್ಕೂ ಒಂದು ಬೇಜಾರಿದೆ, ಮಕ್ಕಳಾಗದೇ ಇರೋದಕ್ಕೂ ಒಂದು ಬೇಜಾರಿದೆ, ಮಕ್ಕಳಾಗಿದ್ದು ಒಂದು ಖುಷಿ ಇದೆ. ಈಗ ಮಗು ಆಗಿದೆ ಅನ್ನೋದು ಖುಷಿ ಇದೆ, ಮಗು ಆಗ್ಲಿಲ್ಲ ಅನ್ನೋ ಬೇಜಾರಿದೆ.
ಅಂದ್ರೆ ಈಗ ನಿಮ್ಗೆ ಈ ಏಜ್ ಅಲ್ಲಿ ಮಕ್ಕಳಾಗಿ ಈಗ ಆ ಮಗುಗೆ ಎಜುಕೇಶನ್ ಕೊಡಿಸ್ಬೇಕು, ಅದ್ರ ಬದುಕನ್ನೊಂದು ರೂಪಣೆ ಮಾಡಬೇಕು, ನಿಮಗೆ ಆ ಟೈಮ್ಗೆ ನೀವೇ ಇರ್ತೀರಾ ಅನ್ನೋ ಇಲ್ವೋ ಅಂತ ಒಂದು ದುಃಖ ಇದೆ.
ಡೌಟು.
ಆದರೂ ಈ ಏಜಿಗೊಂದು ಮಗು ಆಯ್ತಲ್ಲ, ನನಗೊಂದು ತುಂಬ ಹಂಬಲ ಇತ್ತು, ಒಂದು ಮಗು ಆಗಲೇಬೇಕು, ನಾನು ಒಂದು ಸಂಸಾರಸ್ಥ ಆಗಿದ್ದೀನಿ, ನನಗೊಂದು ಒಂದು ಮಗು ಬೇಕು ಅಂತ ಒಂದು ಹಠ ಇತ್ತು, ಅದು ಸಾಧನೆ ಮಾಡಿದ್ದೀನಿ ಅನ್ನೋ ಖುಷಿನೂ ಇದೆ ನಿಮಗೆ.
ಹೌದು.
ನಾನು ಏನು ಕೇಳ್ತಿರೋದಂದ್ರೆ, ಇಷ್ಟು ಗ್ಯಾಪಲ್ಲಿ ಯಾಕೆ ನಿಮಗೆ ಮಗು ಆಯಿತು, ಏನು ಪ್ರಾಬ್ಲಮ್ ಆಯಿತು?
ಇದು ಮಕ್ಕಳು ಆಗದೆ ಇರೋದಕ್ಕೆ ಕಾರಣನೇ ನಮ್ಮ ಕುಟುಂಬದವರು ಮತ್ತೆ ನಮ್ಮ ಬಂಧು ಬಂಧು ಬಳಗದವರು, ನೆಂಟರಿಷ್ಟರು.
ಬಂಧು ಬಳಗ. ನೆಂಟ್ರಿಷ್ಟ್ರು. ಅಲ್ಲ, ಈ ಮಗು ಆಗದೆ ಇರೋದಕ್ಕೂ ಈ ನೆಂಟ್ರಿಷ್ಟ್ರಿಗೂ ಏನ್ ಸಂಬಂಧ?
ಅಲ್ಲಿದೆ ಲಿಂಕು. ಏನು ಗೊತ್ತಾ, ಮದುವೆ ಆಗಿದ್ದು ಒಂದು ಖುಷಿ ಏನಂದ್ರೆ, ಈಗ ಮದುವೆಗೆ ಮುಂಚೆ ಏನ್ ಮಾಡಿದ್ವೋ ಬಿಡಿ, ಮದುವೆ ಆಗುವಾಗ ನಮಗೆ ಏನಾಗಿದೆ ಅಂದ್ರೆ ಮದುವೆ ಆಗ್ತಾ ಇದೀವಲ್ಲ ಅನ್ನೋದೇ ಖುಷಿ.
ಖುಷಿ, ಹೌದು.
ಈ ಮದುವೆ ಆದ್ಮೇಲೆ ಇನ್ನೊಂದು ಖುಷಿ, ಯಾವಾಗ ಬೆಳಕಾಗ್ತದೆ ಮದುವೆ ಆಗಿ ಎಲ್ಲ ನೆಂಟರಿಷ್ಟೆಲ್ಲ ಹೋದ್ಮೇಲೆ, ಈಗದ ಯುವಕರಿಗೂ ಅದೇ, ಮುಂಚೆ ಇದ್ದಿದ್ದು ನಮಗೂ ಅದೇ, ಅದೇ ಏನು ಅಂದ್ರೆ ಮದುವೆ ಆಗಿದ ತಕ್ಷಣ
ಎಲ್ಲರಿಗೂ ಅದೇ. ನಾವು ಯಾವಾಗ ಏಕ ಒಟ್ಟಿಗೆ ಆಗ್ತೀವಿ, ಹಂಬಲ.
ಒಟ್ಟಿಗೆ ಆಗ್ತೀವಿ ಅನ್ನೋ ಒಂದು ಹಂಬಲನೆ ಜಾಸ್ತಿ ಆಗಿರುತ್ತೆ. ಯಾವಾಗ ಬೆಳಕರಿತದೋ, ಯಾವಾಗ ರಾತ್ರಿ ಆಗ್ತದೋ, ಸೇರ್ತೀವೋ ಅಂತ.
ಯಾವಾಗ ನಾವು ಒಟ್ಟಿಗೆ ಸೇರ್ತೀವೋ
ಇದೇನಾಗುತ್ತೆ, ಬೆಳಕರಿದ ತಕ್ಷಣ ಅಯ್ಯೋ ಕತ್ಲೆ ಎಷ್ಟೊತ್ತಿಗೆ ಆಯ್ತು ಅಂತ, ಕತ್ಲಾಗಿದ ತಕ್ಷಣ ಅಯ್ಯೋ ಬೆಳಕೆ ಆಗ್ಬಾರ್ದು ಅಂತ. ಈ ಏನಾಗುತ್ತೆ ಅಂದ್ರೆ, ಇಲ್ಲಿ ನಮ್ಮ ಕುಟುಂಬಸ್ಥರು ಯಾಕೆ ಕಾರಣ, ನೆಂಟರಿಷ್ಟರು ಯಾಕೆ ಕಾರಣಕರ್ತರು ಅಂದ್ರೆ, ಮದುವೆ ಆಯ್ತಾ, ಅಲ್ಲಿಗೆ ಬಂದ್ರ, ಅಲ್ಲಿಗೆ ಬಂದು ಮದುವೆ ಮಾಡಿ ಹೋಗ್ಬಿಡ್ಬೇಕು ಅವ್ರ ಜೊತೆಗಿಟ್ಟು.
ನೆಂಟ್ರಿಷ್ಟ್ರು. ಆಯ್ತು,
ಇವರು ಒಂದೊಂದು ವಾರ ಗಟ್ಲೆ ಮನೇಲಿ ಬಂದು ಕೂರೋದು. ಅದು ಕೂತ್ರು ಪರವಾಗಿಲ್ಲ, ಏನೋ ಏನೋ ನಮ್ಗೆ
ಅಲ್ಲ, ನಿಮ್ಗೀಗ 3 ದಿವಸ ಆದ್ಮೇಲೆ ಆ ಪೂಜೆ ಶಾಸ್ತ್ರ ಎಲ್ಲ ಆದ್ಮೇಲೆ ಏನ್ ಫಸ್ಟ್ ನೈಟ್ ಆಗ್ಲೇ ಇಲ್ವಾ, ಎಂತ ಕತೆ ನಿಮ್ದು?
ಅದೇ ಈಗ ಅದಕ್ಕೆ ಬರ್ತೀರಿ. ಏನ್ ಗೊತ್ತಾ, ಫಸ್ಟ್ ನೈಟಿಗೆ ಅಂತ ಈಗ ಈಗ ಸೋಬನ ಮಾಡ್ತಾರೆ, ಸೋಬನಕ್ಕೆ ಅಂತ ಬಿಡ್ತಾರೆ ನಮ್ಮನ್ನ. ಈ ಸೋಬನಕ್ಕೆ ಅಂತ ಬಿಡುವಾಗ ಅಲ್ಲೇನಾಗುತ್ತೆ ಅಂದ್ರೆ ಇವರೇ, ನಮ್ಮಿನ್ನ ನೆಂಟರಿಷ್ಟು ನಮ್ದು ಚಿಕ್ಕದು ಮನೇನು ಚಿಕ್ಕದು, ಚಿಕ್ಕ ಮನೆ, ಎರಡೇ ರೂಮು. ಅವಾಗೆಲ್ಲ ಚಿಕ್ಕ ಚಿಕ್ಕದು ಹುಲ್ಲಿನ ಮನೆ, ಹುಲ್ಲಿನ ಮನೆ.
ಚಿಕ್ಕ ಚಿಕ್ಕದು ಎರಡು, ಹೌದೌದು.
ಈ ನೆಂಟ್ರಿಷ್ಟೆಲ್ಲ ಬಂದವರು ಇಲ್ಲೇ ಒಕ್ಲಾಕೋದು, ನಮ್ಮ ರೂಮಲ್ಲೇ ಮಲಗೋದು.
ನಿಮ್ ರೂಮಲ್ಲೇ ಮಲಗೋದು. ಅಯ್ಯೋ ದೇವ್ರೆ.
ಆಯ್ತಾ, ನಮಗೆ ಮಲ್ಗಕ್ ಜಾಗ ಇಲ್ಲ, ನೆಂಟ್ರಿಷ್ಟು ಫಸ್ಟು ಅಂತ ಹೇಳ್ಬಿಟ್ಟು ನಾವೇನ್ ಮಾಡೋದು, ಹೊರಗಡೆ ಬಂದು ಮಲ್ಗೋದು.
ಹೌದು.
ಒಂದಿನ ಎರಡು ದಿನ ಎಷ್ಟು ದಿನ ಅಂತ ಕಾಯೋಣ, ತಿಂಗಳಗಟ್ಲೆ ಹೋಗಟ್ಟೆ ಇಲ್ಲ.
ಇವ್ರು ತಿಂಗಳಗಟ್ಲೆ ಹೋಗಟ್ಟೆ ಇಲ್ಲ.
ಇವ್ರದ್ದು ಶಾಸ್ತ್ರ ಆಗಕ್ಕೆ ಅಂತ ತಾಯಿ ಮನೆಗೆ ಹೆಂಡತಿ ಮನೆ ಕರ್ಕೊಂಡು ಹೋದ್ರೆ ಅಲ್ಲಿ ಅವ್ರ ನೆಂಟ್ರಿಷ್ಟು, ಇಲ್ಲಿ ನಮ್ಮ ಮನೆಗೆ ಬಂದ್ರೆ ಓ ಇವ್ರು ಬಂದ್ರು ಮದ್ಲಿಂಗ ಮದ್ಲಿಗೀತಿ ಬಂದ್ರು ಅಂತ ಇಲ್ಲಿಗೆ ನೆಂಟ್ರಿಷ್ಟು, ಅಲ್ಲೂ ನೆಂಟ್ರಿಷ್ಟು ಇಲ್ಲಿನೇ. ನಮ್ಮದು ಈಟಿರೋಷ್ಟು ದಿನ ಈಟಿರುತ್ತೆ ಸ್ವಾಮಿ, ಆಮೇಲೆ ಈಟು
ನೀವು ಸಖತ್ ಹೀಟಲ್ಲಿ ಇದ್ರಿ, ಫುಲ್ ಹೀಟಲ್ಲಿ ಮದುವೆ ಆದಾಗ.
ಈಟಲ್ಲಿದ್ದವಾಗ ಭಾರಿ ಖರ್ಚು, ಟೆನ್ಷನಲ್ಲಿದ್ದ, ಏನಾರು ಮಾಡಿ ಹೆಂಗಾರು ಮಾಡಿ.
ಹಾ.
ಈಟಿಗೆ ಏನಾಗುತ್ತೆ ಅಂದ್ರೆ ಈ ನೆಂಟ್ರಿಷ್ಟಿಂದ ಈಟೆಲ್ಲ ತಣ್ಣಗಾಗ್ಬಿಡ್ತು.
ಹೀಟ್ ಹೋಯ್ತು.
ಈಟು ಫುಲ್ ತಣ್ಣಗಾಗ್ಬಿಡ್ತು. ಇನ್ನು ಎಂತ ಮಾಡೋದು? ಈ ನೆಂಟ್ರಿಷ್ಟೆಲ್ಲ ಹೋಗೋಷ್ಟು ನಮಗೂ ಕೆಲಸ ಕಾರ್ಯಗಳಿದ್ದಾವೆ, ಜವಾಬ್ದಾರಿ ಇದೆ, ಕೆಲಸಗಳಿರ್ತವೆ.
ಹ್ಮ್ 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 ಹ್ಮ್.
ಇನ್ನು ಇದನ್ನೇ ಕೂದ್ರೆ ಆಯ್ತಾ? ಆಮೇಲೆ ಹೆಂಡ್ತಿ ಮುಖ ನಾನು ನೋಡಿದಾಗ ಇಷ್ಟೇ, ಹಿಂಗೆ ಅವ್ರದ್ದು ಹಿಂಗೆ ಅಷ್ಟೇ, ನಮ್ಮದು ತಣ್ಣಗಾಗೋಗ್ಬಿಟ್ಟಿದೆ, ಏನು ಮಾಡಂಗಿಲ್ಲ.
ಹಾ. ಹ್ಮ್ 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 ಹ್ಮ್. ಹೀಟ್ ಹೋಯ್ತು.
ಹಾಂ, ಹಿಂಗೆ ಅನ್ನೋದು.
ಹಾ, ಅಲ್ಲ, ಈಗ ಹೀಟ್ ಹೋದ್ರೆ ಒಂದೇನಾದ್ರು ಹೀಟಿಂದ ಒಂದು ಇಂಜೆಕ್ಷನ್ ಏನಾದ್ರು ಕೊಡ್ಸಕ್ಕಾಗಲ್ಲ?
ಹಾಂ. ಅಲ್ಲ, ಇಂಜೆಕ್ಷನ್ ಕೊಡೋಕ್ಕೆ ಏನು ದನದ ಆಸ್ಪತ್ರೆಯಲ್ಲಿ ದನನ ನಾವೇನು ದನಕ್ಕೆ ಹೋಲಿಸ್ತಾ ಇದ್ದೀರಲ್ಲ.
ಓ, ದನಕ್ಕೆ ಮಾತ್ರ ಹೀಟಿನ ಇಂಜೆಕ್ಷನ್ ಕೊಡೋದಲ್ಲ.
ಹಾಂ, ಈಟಿನ ಇಂಜೆಕ್ಷನ್ನು ಮತ್ತೆ.
ಹಾ ಹಾ.
ಹಾಗಾಗಿ ನಮಗೇನಾಯಿತು, ಭಾರಿ ಸಂಕಷ್ಟದಲ್ಲಿ ಏನೋ ಒಂದು ಇದಾಯಿತು ನಮ್ಮದು.
ಹಾ. ಮದುವೆ ಆಯ್ತು, ಇನ್ನು ಏನು ಈ ಕಾರ್ಯಗಳು ನಡಿಬೇಕಾದ್ರೆ ನೆಂಟ್ರೆಸ್ಟ್ ಬಿಡ್ಲಿಲ್ಲ.
ಕಾರ್ಯ ಆಗ ಟೈಮಿಗೆ ಆಗಲಿ
ನಿಮ್ ಹೀಟ್ ಇದ್ದಿದ್ದು ಹೈ ಲೆವೆಲ್ ಅಲ್ಲಿ ಹೀಟ್ ಇತ್ತು. ಈ ತಿಂಗಳಂಗಟ್ಲೆ ನೆಂಟರುಗಳು ಹೋಗ್ಲಿಲ್ಲ, ನಿಮ್ ಹೀಟು ಡಮಾರ್ ಆಯ್ತು.
ತಣ್ಣಗೆ ಡಮಾರಾಯಿತು.
ಹ್ಮ್.
ಅದು ಏನಂತಂದರೆ
ಎಲ್ಲ ಒಂದು ಕಾಲಕ್ಕೆ ತಕ್ಕನಾಗಿ ನಡಿಬೇಕು.
ತಕ್ಕನಾಗಿ ನಡಿಬೇಕು.
ಹ್ಮ್.
ಈಗ ಕಾಯ್ತು ಕಾಯೋ ಕಾಯೋ ಬೋಳಿ ಮಗನಂದ್ರೆ ಎಷ್ಟು ದಿನ ಕಾಯೋಕ್ಕಾಗ್ತದೆ ಸ್ವಾಮಿ?
ಏರುಪೇರಾಯ್ತು. ಹಾ.
ಕಾಯೋಕ್ಕಾಗಲ್ಲ. ಅದು ಒಂದು ಟೈಮು ಆಯಿತು ಹೋಯ್ತು, ಮತ್ತೆ ಅದು ಏನೋ ಒಂಥರ ಇದೇ ಹೋಗ್ಬಿಡ್ತು ರೀ, ಆ ಇಂಟ್ರೆಸ್ಟೇ ಹೋಗ್ಬಿಡ್ತು.
ಇದೇ ಹೋಯ್ತು. ಹಾ, ನಿಮ್ಮನ್ನ ಮಂಚ ಕರೀತಾ ಇತ್ತು.
ಆಮೇಲೆ ಮಂಚ, ಅವಾಗ ಮಂಚ ಕರಿತಿತ್ತು, ಅವಾಗ ಹಾಡೂ ಬಂದಿತ್ತು.
ಹ್ಮ್.
ಇದು ಚಂದಿರ ತಂದ ಹುಣ್ಣಿಮೆ ರಾತ್ರಿ, ಬಾನಲ ತಂದ ಬೆಳ್ಳನೆ ರಾತ್ರಿ, ಆಯಾಗಿ ನಾ ಮಲಗಿರಲು ಈ ದಿಂಬು ಹಾಸಿಗೆ.
ಹಾ. ಹಾ. ಹ್ಮ್. ಹಾ.
ಹಾಡು ಕೇಳುವಾಗ ಕೇಳುವಾಗ ನಾವು ಆ ಮಂಚ ಕರಿತಿತ್ತು, ಹಿಂಗೆ ಕೇಳೋಣ, ಹಿಂಗೆ ಹೋಗೋಣ, ಅದೆಲ್ಲ ಆಯಿತು ಹೋಯ್ತು.
ಹ್ಮ್. ಮಂಚ ಕರೀತಾ ಇತ್ತು ನಿಮ್ಮನ್ನ. ಹ್ಮ್. ಹ್ಮ್. ಹ್ಮ್.
ಏನಾಯಿತು ಅಂದರೆ ನಮಗೆ ಈ ಮೂಡ್ ಔಟ್ ಆಗೋಯ್ತು. ಕಾಯಿ ಕಾಯಿ ಅಂದರೆ ಎಷ್ಟು ದಿನ ಅಂತ ಕಾಯೋದು ಸ್ವಾಮಿ?
ಹೌದೌದು.
ಕಾದು ಕಾದು ಸಾಕಾಗೋಯ್ತು, ಸತ್ತೋಗ್ಲಿ ಆ ಕಡೆ ಅಂತ.
ಹ್ಮ್. ನಿಮ್ಮ ಪ್ರಯತ್ನ ನೀವು ಮಾಡ್ತಾನೆ ಇದ್ದೀರಿ, ನೆಂಟರುಗಳು ಬಿಡ್ಲಿಲ್ಲ.
ನನ್ನ ಪ್ರಯತ್ನ ನಾನು ಮಾಡ್ತಾನೆ ಇದ್ದೆ, ನೆಂಟ್ರುಗಳು ಬಿಡಲಿಲ್ಲ.
ಹ್ಮ್.
ಹಂಗೋ ಹಿಂಗೋ ಒಂದು 5 ವರ್ಷ ಆ ಕಡೆ ಈ ಕಡೆ ಹೋದೆ, 60 ವರ್ಷದ ಮೇಲೆ ಬಂದೆ.
ಹಾ. ಹ್ಮ್.
ಆವಾಗ ಉಮೇದು ಇರಲಿಲ್ಲ, ಫುಲ್ ಹಿಂಗಾಗ್ಬಿಟ್ಟಿತ್ತು ಜೀವ.
ಹಾ.
ಹೆಂಗಿದ್ದೆ ಹೆಂಗಾದೆ ಅನ್ನೋ ಥರ ಬಂದ್ಬಿಡ್ತು.
ಹಾ. ಹಾ.
ಆಮೇಲೆ ನೋಡಿ, ಇತ್ತೀಚೆಗೆ ದೇವರು ಏನೋ ಒಂದು ಒಂದು ಫಲನ ಏನು ಆಶೀರ್ವಾದ, ದೇವ್ರು ಕಣ್ಬಿಟ್ಟಿದ,
ಹ್ಮ್. ಆಶೀರ್ವಾದ ಕಣ್ಬಿಟ್ಟ ಅಂತ ಕಾಣುತ್ತೆ. 80 ವರ್ಷಕ್ಕೆ ಆ ದೇವರು ಕಣ್ಬಿಟ್ಟ.
ದೇವ್ರು ಕಣ್ಬಿಟ್ಟಿದ ಅಲ್ಲ, ನಾನೇ ಕಣ್ಬಿಟ್ನ ಗೊತ್ತಿಲ್ಲ.
ನೀವು ಕಣ್ಬಿಟ್ರಿ. ಹಾ.
ಅಲ್ಲ, ನಾವು ಕಣ್ಬಿಡ್ದಿದ್ರೆ ಮಕ್ಕಳು ಆಗ್ತಿರ್ಲಿಲ್ಲ.
ಹಾ.
ಏನೋ ದೇವರು ನನಗೊಂದು ಬುದ್ಧಿ ಕೊಟ್ಟ, ನಾನೇನೋ ಒಂದು ಈಗ ನಂದು 50 ವರ್ಷ 40 ವರ್ಷ ಆಯಿತು ಮದುವೆಯಾಗಿ, ಈಗ 91.
ಹಾ. ಹಾ.
ಈಗ ಜನವರಿ ಫೆಬ್ರವರಿ 2ನೇ ತಾರೀಕು ಬಂದರೆ 91 ಮುಗೀತದೆ.
ಹಾ. ಹಾ.
ಈ ಟೈಮಲ್ಲಿ ಒಂದು ಮಗು ಆಯ್ತಲ್ಲ ಅನ್ನೋ ಒಂದು ಖುಷಿ ಇದೆ.
ಅಲ್ಲ, ಈ ಟೈಮಲ್ಲಿ ನಿಮಗ್ ಮಗು ಬೇಕಿತ್ತ ಅಂತ ನಾನು ಕೇಳೋದು.
ಈ ಟೈಮಲ್ಲಿ ನನಗೆ ಮಗು ಬೇಕಿತ್ತ ಅಂದರೆ ನನಗೆ ಬೇಕು, ನನಗೇನಾಗಿದೆ ಅಂತ ಈಗ ಸ್ಟ್ರಾಂಗ್ ಆಗೇ ಇದ್ದೀನಿ.
ನೀವು ಸ್ಟ್ರಾಂಗ್ ಆಗಿದ್ದೀರಾ, ಆ ಮಗುನ ನೋಡ್ಕೋಬೇಕಲ್ಲ. ಈಗ 90 ವರ್ಷ ಆಯ್ತು ಅಂತೀರಾ ನಿಮ್ಗೆ.
ಈಗ ನಾನು ಖುಷಿ ಪಡ್ತಾ ಇದ್ದೀನಿ, ನೀವು ಖುಷಿ ಪಡಿ. ಅದು ಬಿಟ್ಟು ನೀವು ರೇಸ್ ಮಾಡಿದರೆ ನಾವು ಇಂಥವೆಲ್ಲ ಎಷ್ಟು ನೋಡಿಲ್ಲ.
ಹಾ.
ಇಂಥವೆಲ್ಲ ಅವಾಜಿಗಳಿಗೆ ನನಗೆ 91 ವರ್ಷ ಸರ್ವೀಸಲ್ಲಿ ನಿಮ್ಮ ಥರ 150 ಜನ ಆಯಿತು ನಮಗೆ ಹಿಂಗೆ ಅವಾಜ್ ಹಾಕೋದು.
ಹಾ. ನನಗೇನು ಹೊಟ್ಟೆ ಉರಿ ಅಂತೀರಾ?
ಹೊಟ್ಟೆ ಉರಿ ನಿಮಗೆ, ಹೊಟ್ಟೆ ಉರಿ ನಿಮಗೆ ಮದುವೆ ಆಗಿಲ್ಲ ನೋಡಿ, ಅದಕ್ಕೆ ಹೊಟ್ಟೆ ಉರಿ.
ಹಾ.
ನಮಗೆ ಮದುವೆ ಆಗಿ ಮಕ್ಕಳಾಗಿದೆ ನೋಡಿ, ಈಗ ನಿಮಗೆ ಹೊಟ್ಟೆ ಉರಿ, ಇನ್ನೊಂದು ಉರಿ, ಇನ್ನೊಂದು ಉರಿ ಬರ್ತಾ ಇದೆ, ನೀವು ತೋರಿಸ್ಕೊಳ್ಳಲ್ಲ ಅಷ್ಟೇ ನೋಡಿ.
ಹಾ. ಹ್ಮ್. ಹ್ಮ್. ಹಾ. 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 ಅಲ್ಲ, ಈಗ ನಾನು ಉರಿ ಬಗ್ಗೆ ಮಾತಾಡ್ತಿಲ್ಲ.
ಹ್ಞೂ ಹ್ಞೂ
ಈ ವಯಸ್ಸಲ್ಲಿ ನಿಮ್ಗೆ ಆ ಮಗುನ ನೋಡ್ಕೋಬೇಕಲ್ಲೇನ್ರಿ?
ಅಲ್ಲ,
ಮುಂಡ್ರಿಗಿ ಅವ್ರೆ, ಅರ್ಥ ಮಾಡ್ಕೊಳ್ರಿ ಸ್ವಲ್ಪ.
ನಾನು ಹುಟ್ಟಿಸಿದ್ದು ನನ್ನ ಮಗನ ನಾನು ನೋಡ್ಕೊಳ್ತೀನಿ ಇವ್ರೆ, ನಿಮಗೆ ಯಾಕಷ್ಟು ಉರಿ ಅಂತೀನಿ.
ಹ್ಮ್. ಹ್ಮ್.
ನಾನು ನೋಡ್ಕೊಳ್ತೀನಿ, ನಾನು ಈ ಒಂದೇ ವರ್ಷ ಬದುಕಲಿರಿ
ಅಲ್ಲ, ನೋಡ್ಕೊಳಕ್ ನೀವೇ ಇರಲ್ಲ.
ನೋಡಿ. ನನಗೆ ಸಿಟ್ಟು ಬಂದಾಗ ನಾನು ಸಿಕ್ಕಾಪಟ್ಟೆ ಸಿಟ್ಟು ಬಂದು ನಮಗೆ BP raise ಆದರೆ ಇವರೇ ನಮಗೆ ತಡ್ಕೊಳಕ್ಕೆ ಆಗಲ್ಲ, ನಮಗೆ ತಡ್ಕೊಳಕ್ಕೆ ಆಗಲ್ಲ ಆಯಿತಾ.
ಏನ್ ನೀವು ಈ ತರ ಹೊಡಿತಿದ್ದೀರಲ್ಲ ಯಾಕೆ? ಹಾ. ಹಾ.
ನಾವು ಮಾತಾಡೋದೇ ಹಿಂಗೆ, ನಮ್ದು ನಮ್ಮ ಬಾಯಿ ಬರಲ್ಲ, ಹಿಂಗೆ ಮಾತಾಡೋದು ನಾವು, ನಮ್ಮದು ಸೆಂಟಿಮೆಂಟೇ ಹಿಂಗೆ.
ಹ್ಮ್. ಹಾ. ಇದೇನಿದು, ಎಂತದಿದು ಕಲ್ಲಲ್ಲಿ ಹೊಡೆದಂಗ ಆಗ್ತಿದೆಯಲ್ಲ?
ಇದು ಇದ್ರ ಒಳಗಡೆ ಕಲ್ಲು ಹಾಕ್ತೀವಿ ನಾವು ಈಗ.
ಎಂತ ಕಲ್ಲು ಹಾಕೋದು?
ಕೋವಿ ಕತ್ತಿ ಎಲ್ಲ ತಗೊಂಡು ಬಂದು ನಾವು ಇದು ನಮಗೆ ಅದು ಸೇಫ್ಟಿ ಇಲ್ಲ.
ಹಾ.
ಈಗ ನಮಗೆ ಈ ಕಲ್ಲು ಕಟ್ಟಿ ಹಿಂಗೆ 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 ಮಾಡ್ಕೊಂಡು ಬರೋದು ನಿಮ್ಮಂಥ 100 ಜನ.
ಏನ್ ಕಲ್ಲಾಕ್ ಕಟ್ಟಿದ್ದೀರಾ ಅದ್ರೊಳಗಡೆ? ಹ.